ಬೆಳದಿಂಗಳೆ ಬಾನಂಗಳ ಕಣಿ, ಕಣ್ಣಂಚಲಿ ಕರಗುತ್ತಿದೆ ಕಂಬನಿ. ಮನಸ್ಸು ಮೌನಾಗಿ ಮಾತು ಮೂಕಾಗಿ ಸಾಗುತ್ತಿದೆ ನನ್ನ ಜೀವನ. ಮಾಡುದ ಮಾಡಿಬಿಟ್ಟ ಹೋಗಿದ್ದೆ ಮತ್ತ್ಯಾಕ ಕಾಡಿದಿ ಗೆಳತಿ ನೀ ನನ್ನ. ಬೆಳದಿಂಗಳೇ ಬಾನಂಗಳ ಕಣಿ, ಕಣ್ಣಂಚಲಿ ಕರಗುತ್ತಿದೆ ಕಂಬನಿ. ಮದಿವ್ಯಾದರೇನ ಸಿಟ್ಟ ಇಲ್ಲ ನನಗ, ಒಟ್ಟ ನೀ ಚಂದಿರಬೇಕ. ಮೊದಲಿನ ಗಂಡ ಯಾರಂತ ನಿನಗ ಗೆಳತಿ ಗೊತ್ತಿದ್ರ ಸಾಕ. ಮದಿಯಾದರೇನ ಸಿಟ್ಟ ಇಲ್ಲ ನನಗ, ಒಟ್ಟ ನೀ ಚಂದಿರಬೇಕ. ಮೊದಲಿನ ಗಂಡ ಯಾರಂತ ನಿನಗ ಗೆಳತಿ ಗೊತ್ತಿದ್ರ ಸಾಕ. ನಿನ ಗಂಡ ನಿನ್ನ ಅಂದಕ, ಬೆರಗಾಗನ ನೋಟಕ, ಸರಿಯಾಗಿ ತಗದಿಲ್ಲ ಗೆಳತಿ ನಿನ್ನ ಗಂಡ ನಿನ್ನ ಜಾತಕ.
ಕಂಡಂಗ ಚಿನ್ನ ಅದಿಯ ನೀ ಹೆಣ್ಣ, ತಪ್ಪಿ ಹುಟ್ಟಿದಿ ನೀನ. ನಿನ್ನ ಪಡಿಯಾಕ ಪುಣ್ಯ ಮಾಡೀನಿ ಅಣಸಾಕ ಹತ್ತೈತಣ. ಕಂಡಂಗ ಚಿನ್ನ ಅದಿಯ ನೀ ಹೆಣ್ಣ, ತಪ್ಪಿ ಹುಟ್ಟಿದಿ ನೀನ. ನಿನ್ನ ಪಡಿಯಾಕ ಪುಣ್ಯ ಮಾಡೀನಿ ಅನಸಾಕ ಹತ್ತೇತಿನ. ಕುಣಿವ ನವಿಲುಗಳು ನಿನ್ನ ನೋಡಿ ನಾಚಿವೆ, ಕಾಮನ ಬಿಲ್ಲಿಗೆ ನಿನ್ನ ರೂಪ ತೀಡಿದೆ. ಬೆಳದಿಂಗಳೆ ಬಾನನ್ನ ಅಂಗಳ ಕಣಿ, ನಂಚಲಿ ಕರಗುತ್ತಿದೆ ಕಂಬನಿ. ಹೈಸ್ಕೂಲ ಸಾಲಿ ಗ್ಯಾದರಿಂಗದಾಗ ಕೂಡಿ ನಾವು ಉಂಡೇವಲ್ಲ, ಕಳೆದಂತ ನೆನಪು ಕೂಡಿದ ಜಾಗ ನೆನಪಿಗೆ ಬರ್ತಾವಲ್ಲ. ಹೈಸ್ಕೂಲ ಸಾಲಿ ಗ್ಯಾದರಿಂಗದಾಗ ಕೂಡಿ ನಾವು ಉಂಡೇವಲ್ಲ, ಕಳೆದಂತ ನೆನಪು ಕೂಡಿದ ಜಾಗ ನೆನಪಿಗೆ ಬರ್ತಾವಲ್ಲ. ಹೇಳಿದರ ಬಾಳಕಿ ನಮ್ಮಿಬ್ಬರ ಹಕ್ಕಿ ಕತ್ತಿ, ಈಗ ಹೆಂಗ ಮುಗಿತೈತಿ ಇನ್ನು ಮುಂದ ಬಾಳಕಿ.
ಅಕ್ಕಿ ಸಲುವಾಗಿ ಸಂತ್ಯ ನನ್ನ ಬೆನ್ನ ತಿರುಗ್ಯಾನ ಬೆಳಗಳತನ. ಜೀವದ ಗೆಳೆಯ ಜೋಡಿ ಇರತಾನ, ಇಟ್ಟಾನ ನನ್ನ ಮ್ಯಾಲ ಪ್ರಾಣ. ಅಕ್ಕಿ ಸಲುವಾಗಿ ಸಂತ್ಯ ನನ್ನ ಬೆನ್ನ ತಿರುಗ್ಯಾನ ಬೆಳಗಳತನ. ಜೀವದ ಗೆಳೆಯ ಜೋಡಿರತಾನ, ಇಟ್ಟಾನ ನನ್ನ ಮ್ಯಾಲ ಪ್ರಾಣ. ಹಗರಿಲ್ಲೋ ಹೈಸ್ಕೂಲ್ ಹೆಣ್ಣ, ಬಾಳ ತಿರುಗಿ ಅಕ್ಕಿಯ ಬೆನ್ನ. ತಿರುಗೋದ ನೋಡಿ ನಾನ, ಮಾಡ್ಯಾರು ಒಮ್ಮಿ ವರ್ಣ. ಬೆಳದಿಂಗಳೇ ಬಾ ನನ್ನ ಅಂಗಳ ಕಣಿ, ಕಣ್ಣಂಚಿ ಕರಂದಿಗೆ ಕಂಬನಿ. ಪ್ರೀತಿಯ ರೋಗ ಹಾಡಿನ ರಾಗ ಹಚ್ಚಿಕೊಂಡರ ಬಾಳ ಕೆಟ್ಟ. ನಿನಗಾಗಿ ಬರೆದ ಹಾಡಿನ ಹಾಳೆ ಹರದೈ ನೀನ ಸಾಕಷ್ಟ. ಪ್ರೀತಿಯ ರೋಗ ಹಾಡಿನ ರಾಗ ಹಚ್ಚಿಕೊಂಡರ ಬಾಳ ಕೆಟ್ಟ. ನಿನಗಾಗಿ ಬರೆದ ಹಾಡಿನ ಹಾಳೆ ಹರದ ನೀನ ಸಾಕಷ್ಟ. ಮೊದಲ ಮನಸ್ಸಿಕ ಹಚ್ಚಿದಿ ನನ್ನ ಮನಕ, ಮೆಚ್ಚೀನಿ ನಿನ್ನ ಗುಣಕ, ಹೆಚ್ಚಾಗೈತಿ ದಿನದಿಂದ ದಿನಕ.
ಪಾಮಲದಿನ್ನಿ ಸಣ್ಣ ಕವಿಗಾರ ನಾಗುರಾಜಪುರನ, ಬಾಳ ದಿನದಿಂದ ಪರಸುವಣ್ಣನ ಮ್ಯಾಲೈತಿ ನನ್ನ ಅಭಿಮಾನ. ಪಾಮಲದಿನ್ನಿ ಸಣ್ಣ ಕವಿಗಾರ ನಾಗುರಾಜಪುರನ, ಬಾಳ ದಿನದಿಂದ ಪರಸುವಣ್ಣನ ಮ್ಯಾಲೈತಿ ನನ್ನ ಅಭಿಮಾನ. ಹೊಳಿಸಾಲ ಹೋರಿ ಹೆಸರ ಜಗದಾಗ ಮೆರೆದ ಸುರ, ಸ್ವರ ಶುದ್ಧ ಕಲೆಗಾರ ಜನಪದ ರಣವೀರ. ಬೆಳದಿಂಗಳೆ ಬಾರಂಗಳ ಕಣಿ, ಕಣ್ಣಂಚಲಿ ಕರಗುತ್ತಿದೆ ಕಂಬನಿ. ಮನಸ್ಸು ಮೌನಾಗಿ ಮಾತು ಮೂಕಾಗಿ ಸಾಗುತ್ತಿದೆ ನನ್ನ ಜೀವನ. ಮಾಡುದ ಮಾಡಿಬಿಟ್ಟ ಹೋಗಿದ್ದಿ ಮತ್ತ್ಯಾಕ ಕಾಡುದ ಗೆಳತಿ ನೀ ನನ್ನ. ಬೆಳದಿಂಗಳೆ ಬಾರಂಗಳ ಕಣಿ, ಕಣ್ಣಂಚಲಿ ಕರಗುತ್ತಿದೆ ಕಂಬನಿ.